ದಡ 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 ಕುಣಿದಾಕ ಕೈತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಟ್ರ್ಯಾಕ್ಟರ್ ಮಾಮ. ಹೆಂಗ ಬರ್ತೈತಿ ನಾವು ಸತ್ ಪ್ರೀತಿ ಮಾಡ ಮುಂದೆ ಓಡಾಡಿ ಬರ್ತೀರಿ, ಈಗ ಮದುವೆ ಆದಿನ ಹಿಂಗ್ಯಾಕ್ ಜೊತಾಡ್ಕೊತ ಬರಾಕತ್ತೀರಿ?
ಮದುವೆ ಹಾಕಿದ ಮುಂಚಿತವಾಗಿ ನಾವು ಹುರುಪ್ನಾಗಿದ್ದೀವಿ, ಮದುವೆ ಆದ್ಮೇಲೆ ನೀವು ಸಿ ಹುರುಪಾಯ ಆದ್ರಿ. ಯಾಕಂದ್ರೆ ಮನೆ ಕೆಲಸಗಾರ ಒಬ್ಬ ಸಿಕ್ಕಲ್ಲ. ನಮ್ಮ ದೋಸ್ತ ಒಬ್ಬ ಹೇಳ್ದಲ್ಲ, ಈಗ ಮದುವೆ ಆದ್ಮೇಲೆ ಎಲ್ಲ ಕೆಲಸ ನೀವೇ ಮಾಡ್ಬೇಕಲ್ಲಿ, ಬಟ್ಟೆ ಗಿಟ್ಟಿ ಒಗಿಬೇಕು, ಬಿಜಾಪುರ ತೋರಿಸ್ಬೇಕು ಅಂತ ಕರ್ಕೊಂಡು ಹೋಗಿನಿ, ಏನೂ ಆಗ್ಲಿಲ್ಲ ಅಂತ ನಾವು.
ಏನಂತ? ಹ್ಮ್
ನನ್ನ ಜೀವನ ಅವನಕ್ಕಿಂತ ಕಷ್ಟ ಆತಲ್ಪ.
ಪಾಪ ಸಾಕಾಗೈತಿ.
ಹೆಂಗಾತ್ ಹೆಂಗಾತ್ ನಮ್ಮಿಬ್ರು ಮದುವೆ?
ಏನ ಹಗ್ಗ ನೀನ ಓದಾರಿಲ್ಲ, ಬಾರ್ಸೋರಿಲ್ಲ, ಆಯರ್ ಹಾಕೋರಿಲ್ಲ, ಏನ್ ಕೊಡೋರಿಲ್ಲ, ಇದಕ್ ಮದುವೆ ಅಂತಾರ?
ಅಯ್ಯಪ್ಪ, ವಿಚಿತ್ರ ಜೀವನ ನಂದು. ಯಾಕೆ ರಾಂಗ್ ಇನ್ಫಾರ್ಮೇಶನ್ ಆಗಿದೆ ನಿನಗೆ? ನಮ್ದು ಗುಡ್ದಾಗ ಆ ಮದುವೆ ನಡೆದಿತ್ತಿಲ್ಲ, ನನಗೆ ಹಿಡ್ತಾ ಹಿಡ್ದು ಯಾಕೆ ಬಾರ್ಸಾಕತ್ತಿದ್ರು? ನಮ್ಮ ಮದುವೆಗೆ ಬಾರ್ಸಾಕತ್ತಿದ್ರು ಅವರು.
ಸತ್ತವ್ರಿಗೆ ಬಾರ್ಸಾಕತ್ತಿದ್ರು
ಹಾ, ನಿಮ್ಮ ಸಂಬಂಧ ಕ್ರಷರ್ ಆನಂದ ಸರಿಸಿ ನಾನು ಹೊಡ್ಕೊಂಡ್ ಬಂದೀನಿ ಅಂತ ಹೇಳಿ ನನ್ನ ಕಡೆ ಬಾರಿಸಿ ಮೂರು ಸಾವಿರ ರೂಪಾಯಿ ಸುಂಡ್ ಹೋದ್ರಲ್ಲ.
ಎಲ್ಲಾರ ತಗ ಹಿಂಗೆ ಹೇಳಿ ಇಸ್ಕೊಂಡ್ ರೊಕ್ಕ ಹೋಗಿರ್ತಾರ ಅವ್ರು.
ಅಯ್ಯೋ ಅಯ್ಯಪ್ಪ, ಈಗ ಗೊತ್ತಾತ ನೋಡು ದುಷ್ಟರು. ಹಂಗಾರ ಅವಿ ಎಲ್ಲಿ ಹುರುಪಿಗೆ ಎಬ್ಸ್ ನನಗ?
ಏನು ಮಾಮ ನೀನೇ ಎಬ್ಬಸ್.
ನಾನಾ ಸರ ಇಪ್ಪತ್ಮೂರು ಎಪ್ಪತ್ಮೂರು ಹೋಗಿರಿ ಹತ್ತು ನಾನ.
ಹ್ಮ್
ಏ
ಆಹಾ
ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಮುದೊಳ್ಳ ಲಾಜ್ನ್ಯಾಗ ವಸ್ತಿ ಮಾಡಕ್ಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ,
ಒಟ್ಟ ಒಲ್ಲೆ ಅಂತೀನಿ ಯಾಕ?
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಬೀಳ್ಗಿ ಲಾಜ್ನ್ಯಾಗ ವಸ್ತಿ ಮಾಡಕ. ಹೌದಾ?
ಬಾಬಾರೆ ಬಾ ನನ್ನ ಜೊತೆಗಾತಿ, ಬಾಬಾರೆ ಬಾ ನನ್ನ ಸಂಗಾತಿ, ನಾ ನಿನ್ನ ಮೆಚ್ಚಿ ಕೊಂಡೆ ನೀ ನನ್ನ ತಪ್ಪಿಕೊಂಡೆ, ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾ ಬಾರೆ ಬಾ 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 ಬಾರೆ ಬಾ ಬಾರೆ ಬಾ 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 ಬಾರೆ ಬಾ.
ಹೌದಾ?
ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು, ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು. ನಾಚಿಕೆಂದರ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ನಾಚಿಕೆಂದರ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ಮಣ್ಣಾಕಿ ಬೇಡ ನೀ ಪೋರಿಯೇ. ಅವಿ ಮೊದಲು ಬಾಳ ದೂರ ಆಕತಿ, ಬೀಳಿಗೆ ಲಾಜ್ನ್ಯಾಗ ವಸ್ತಿ ಮಾಡಕ್ಕೂ
ಏನು ಆಹಾ
ಓಡು ಓಡು.
ಮಾಮ, ನಂಗೆ ಅಂಜಿಕ್ ಬರತೈತಿ ತಗೋ ಇದು.
ಏನಾಯ್ತು? ಯಾಕ ಈಕೆ ಯಾವಾಗ ಏಕೆ ಕಟ್ಟಿನ ಒಂದ್ ಎರಡು ತಾಸಾಗಿಲ್ಲ, ಈಗ ತಾಳಿ ಹರ್ಕೊಳ್ಳೋದ?
ನಮ್ಮ ಸಾಧು ಮಾವ ಬಂದಂದ್ರ ಹಾ ಬೇಡ ತಗೊಂಡ್ಬಿಡ್ ನಾವ್ ಅಲ್ಲಿ.
ಅಯ್ಯಪ್ಪ, ನಿಮ್ಮ ಮಾವನ್ ಸಂಬಂಧ ಅನ್ಸಾಕತ್ತದಲ್ಲ ನೀನು.
ಹಾ
ನಾದಿನಿ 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 ಅವಿ ಹೋಗು. ಸಣ್ಣಿದ್ರ ಅವ್ ಬರ್ಲಿ, ಅವ ಯಾವ ಹಾಡು ಹಾಡ್ತಾನ ಹಾಡ್ಲಿ, ಅವ್ರು ಹೆಂಗ್ ಬರ್ಸ್ತಾರ ನೋಡ್ತೀನಿ ನಾನು. ಹಾ ಬಾ.
ಲವ್ವಾತೋ ಲಪಡಾತೋ ಮನ್ನಿಯಾಕಿ ಮದುವ್ಯಾತೋ, ಕೈ ಮುಗಿತಿನ ಮದುವೆಗೆ ಬಾರೋ ಅನಂತೋ. ನಾನಲ್ಲಿ ನೀನಲ್ಲಿ ಮರುಗೋದಾತ ಮನವಲ್ಲಿ, ಹೆಂಗಿರತೀಯ ಗೆಳತಿ ನನ್ನ ಮರತಲ್ಲಿ.
ಹೇ ಅವ್ನು ಹೋಗ್ಬಾರ್ದ್ರಿ ಚೀನಾಕ. ಅಲ್ಲ ಶಿಸ್ತು ರೊಕ್ಕ ಬ ಮಾಡ್ಕೊಂಬರ್ಬೇಕಂತೇಳಿ ನಾನು ಅವ್ರ ಚಾ ಅಂಗಡಿ ಇಟ್ಟದ್ ಕಿತ್ಲ್ಯಾನ್ ಒಂದು ಕಪ್ ಚಾ ಕುಡ್ದು ಅರ್ಜೆಂಟ್ ಅಲ್ಲಿಗೆ ಹೋದ್ನಿ. ಅವ್ರು ನೋಡಿ ಬರೀ ಹಾವು ತಿನ್ನೆ ಚೋಳು ತಿನ್ನೆ ಇಂಥವು ತಿತ್ತ ಮಂಗ್ಯಾನ ಮಕ್ಕಳು. ಅನ್ನ ತಿನ್ರ ಅಂದ್ರೆ ಬರೀ ಹಾವು ತಿಂದು ನನ್ ಸೇರ್ಸ್ಗಳು. ಹಿಂಗಾಗಿ ಅವನವ್ನು ಕೊರೋನಾ ಬರ್ಸಿದ್ದು ನಮ್ಮ ದೇಶಕ್ಕೆ ಹಾಳಾಗಿ ಹೋಗ್ಲಿ ಬಿಡು. ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆಗೈತಿ, ಒಂದು ಕೋತ ತೊಗೊಂಡು ಆದ್ರೆ ಯಾವಾದ್ರೂ ಐವತ್ತು ಸಾವಿರ ಅಡ್ವಾನ್ಸ್ ಕೊಡ್ತಾನ, ಐದುನೂರು ಪಗಾರ ಕೊಟ್ಟ ಕೊಡ್ತಾನ, ಮತ್ತು ಇಮ್ಮಲ್ ಕೇಳಿದ್ರೆ ಇಮ್ಮಲ್ ಕೊಡ್ತಾನ, ನಾವು ವಾರಕ್ಕೆ ಒಂದು ಪಾರ್ಟಿ ಇಡ್ತಾನ, ಮತ್ತೆಲ್ಲ ಅಲ್ಲೇ ಆಗ್ಬಿಡ್ತತಿ. ನಮ್ಮ ಸ್ವಾದರ ಸೊಸಿಗೆ ಏನು ಬೇಕು, ಅವರೇ ಏನಾರು ಚಿಕನ್ ಮಾಡಿದ್ರೆ ಅದ್ರಾಗ ಒಂದು ಎರಡು ಪೀಸ್ ತಂದ್ರೆ ಆಕೆ ತಿತ್ತಾಳ. ಬರೋ ಹೊತ್ನಾಗ ಹೆಂಗಿದ್ರು ಬೆಳಿಗ್ಗೆ ಬಜ್ಜಿ ತಿಂದು ಬಂದಳ, ಸಾಕಾಕಿ ರಗಡ ಆತು.
ನನ್ನ ಹೆಂಡತಿಗೆ ಹಾಡು ಗೊತ್ತಾದ್ರೆ ಮೊದಲ ಹಾಡು ಬಿಡುದಿಲ್ಲ.
ಯಾರೋ ನಿತ್ತಾರಲ್ಲ ಈ ಅಣ್ಣವ್ರನ್ನೇನು ಈ ಜಾತ್ರೆ ಪೀಪಿ ಊದಕ್ ಕರ್ಸ್ಯಾರ.
ಹ್ಞೂ, ಪಿ ಪಿ ಊದಾಕ ಕರೆಸ್ಯಾರ, ಕೊಳ್ಳು ಕಳ್ಕೊಂಡಿನಿ ನಾನು.
ವಿಚಾರ ಮಾಡಬೇಡ, ನಂದೊಂದು ಕೊಳಲ್ ಐತಿ ಊದ್ ಬಿಡಾಗತ್ತೆ. ಆದ್ರೆ ತೂತ್ ಒಂದು ಸ್ವಲ್ಪ ಸಣ್ಣದ ಬಟ್ ಟಿಮ್.
ನನ್ನ ಒಟ್ಟ ಬಿದಿರು ನಡೆಯಂಗಿಲ್ಲ, ಎಲ್ಲ ಪ್ಲಾಸ್ಟಿಕ್ ಆಗೈತೆ ಬಾಬಾ ಜೀವನ.
ಓ ಹಂಗಾದ
ಮನೆ ಹೊಕ್ಕ ಹಾವು ಯಾರನ್ನು ಕಚ್ಚದೆ ಸುಮ್ಮನೆ ಮಲಗಿ
ಯಾಕಪ್ಪಾಜಿ ಅದ್ರ ಹಲ್ಲಿಗಿಲ್ ಕಿತ್ತಾರನ
ಹೆಡಿಗೆ ಬಡ್ದಾರಪ್ಪಾಜಿ.
ಹೆಡಿಗೆ ಬಡದ್ರ ಇರ್ಲಿ ಬಿಡೋ ಮಾರ್ರೆ. ಈ ಅಲ್ಲೋ ಇಟ್ಟೆಲ್ಲ ಉಪ್ಪೆ ದಿಪ್ಪೆ ಯಾಕೆ ಮಾತಾಡ್ತಿ ಮಾರ್ರೆ? ನಮ್ಮ ಸೊಸಿ ಮಾರಿ ನೋಡಿಲ್ಲ, ನನ್ನ ಸಂಬಂಧ ಆಕೆ ಅದನ್ನ ತಿಂದಾಳೋ ಇಲ್ಲೋ ಏನು ಹಂಗ ಉಪಾಸ ಅದಾಳೋ ತಿಳಿವಲ್ದಾಗೈತಿ. ಸೈಡ್ ಸರಿ side
No sir, I am ಹಿಡ್ತಾ ಹಿಡ್ದು ಫಾರಿನ್ಸ್.
ಹಿಡ್ತಾ ಹಿಡ್ದು ಪಾರೆ.
ಹಂಗಾಸಿಗೋ.
ಕನ್ನಡ ಬರುದಿಲ್ಲ ನಿನಗ?
ನೋಸ್.
ಮತ್ತಿದೇನು ಹಿಂಗಾಸ್ಕೋ ಏನ್ ತೆಲುಗು ಅಲ್ಲೇ?
ಇಂಗ್ಲಿಷ್.
ಇಂಗ್ಲೀಷ್. ಏ ಒಪ್ಪೆ ದೆಪ್ಪೆ ಮಾತಾಡ್ಬೇಡ, ಸುಮ್ಮನೆ ಸೈಡ್ ಸರಿ.
ನೋ ಸರ್, ಹಂಗಾಸಿಗೋ.
ಒಟ್ಟೆ ಎಲ್ಲ ಇಂಗ್ಲೀಷ್ನಾಗ.
Yes sir.
ನಿಮ್ಮವ್ ಏನಾರ ಪಾರ್ಯಂದಾರಿಗೆ ಅಡಿಗೆ ಮಾಡಕ್ ಹೋಗಿದ್ದಳ ಅಲ್ಲೇ?
ನೋ, ಪಿಸ್ತೂಲ್ದಾಗ ಮತ್ತೆ ತುಂಬ್ತಿದ್ಲು.
ಅರ್ಧ ಮುರ್ಧ ತುಂಬಿ ಟಾಮ್ ಬಂದಿಸಿದ್ಕ ನಿನ್ನಂತ ಹುಟ್ಟಿನೂ ಅಲ್ಲೇ ನೀ.
Thank you sir.
ಏ ಅರ್ಧ ಮುರ್ಧ ರೊಟ್ಟಿ ಮುಟ್ಟಿ ಮಾತಾಡ್ಬೇಡ, ಸೈಡ್ ಸರಿ ಸೈಡ್.
ಏ
ಅಪ್ಪಾಜಿ ನೀನು ಮತ್ತ ಮತ್ತ ಅವು
ಹ್ಞೂ ನನಗೆ ರೆಸ್ಪೆಕ್ಟ್ ಕೊಡ್ಬೇಕು ನೀನು ನನಗೆ. ನಾನು ನಿನಗಿಂತ ದೊಡ್ಡವಾಗಿದ್ದೆ, ಮದುವೆ ಆಗಿದ್ದೀನಿ.
ಏನ್ ಕೊಡ್ಬೇಕು?
ರೆಸ್ಪೆಕ್ಟ್. ಹಾಡ್ರ.
ಬೇಕಾಗಿತ್ತ ಬೇಕಾಗಿತ್ತ ನಿಮ್ಮ ಹೆಡ್ರ ಅವನವನು ಈ ಗಟ್ರದ ಮುನಿ ಬಂದು ಹಂದಿಗೆ ಮಗ ಹಡ್ರ ಅಂತ.
ಹ್ಞೂ ಹ್ಞೂ ಹಡ್ರ ಅಂದೆ.
ಇದನ್ನ ಅಪ್ಪಾಜಿ ನಿನಗೆ ಈಗ ರಾಜ್ಯೋತ್ಸವ ಸಿಗ್ತೇನೆ? ಕರ್ನಾಟಕ ರಾಜ್ಯೋತ್ಸವ ತೆಪ್ಪಿಗೆ ಹಾಕೊಂಡಿತ್ತಲ್ಲ.
ಹ್ಞೂ ಅಪ್ಪಾಜಿ, ಅದೇನ ನವಂಬರ್ ಒಂದಲ್ಲ ಅಪ್ಪಾಜಿ, ನವಂಬರ್ ತಿಂಗಳು ಮುಗಿತಾರೆ ಇದು ಹಾಕೊಂಡು ಹೇಳ್ತೀನಿ ನಾನು.
ಓಹೋ ಓಹೋ ಬಾರಿ. ಮತ್ತೆ ಅವರೆಲ್ಲರ ಊದಾರು ಪಟಾಕಿ ಸೇರ್ಸಾರು
ಯಾರಪ್ಪಾಜಿ ಅವರೆಲ್ಲ ಯಾಕ? ಓ ಓ ಮತ್ತೆ ಇನ್ನು ನಿಮ್ಮ ಮೂರು ಮಂದಿನ ಬಿಟ್ಟಲ್ಲ.
ಮತ್ತೆ ಎಲ್ಲ ತಯಾರಾಗಿಲ್ಲ ಅದು ಯಾರ್ಯಾರ?
ನನ್ನ ಸುಂದರವಾಗಿ ಗೋಡ್ಯಾಗ ಕುಂಡ್ರಿಸಿ ನಾ ಬರಬ್ಬರಿ ಕುಂಡ್ರಲಿಕ್ಕಂದ್ರೆ ಜಾಡಿಸಿ ಹೋತ ಒದ್ದು ನನ್ನ ಚಂಡಿ ಚೂಟಿ ದಂಡಿದಾರ ಮುಂಡ ಮೋಸಾಕ, ಮುಂದೊಬ್ಬ ಚಿಲ್ಲರ ಹುಗ್ಗಾಕ, ಇನ್ನೊಬ್ಬ ಚುರುಮರಿ ತೂರಾಕ ಬೇಕು. ನನ್ನ ನಂದಿನ ಹೆಣದ ಮೇಲೆ ಹೊಂಟತಲ್ಲೇ ಇಲ್ಲಿ ಸಣ್ಣಗೆ.
ಮತ್ತೆ ಹಿಂಗ್ಯಾಕೆ ತಯಾರಾಗ್ಯವ ಮರ?
ಏ ರಾಜ ರಾಜವರ್ಮ ನಾನು ಮದುವೆ ಆತಲ್ಲ, ಬಕ ಬರ್ಲೆ ಬಿದ್ದೆ, ಬಾವ್ಯಾಗ ಎತ್ತಿ ಒಗದ್ ಬಿಟ್ರ ನಾನು.
ಪಕ್ ಬಾರ ಬಿದ್ದ. ಯಾಕಪ್ಪಾಜಿ ಸಾಲಾಗಿಲ್ಲ ಮಾಡಿದ್ದಾನ?
ಯಪ್ಪ ಸಾಲಲ್ಲ ಮರಯ್ಯ, ನಾಲ್ಕು ಮಂದಿ ಮುದ್ದ ಮೊಗದ್ರು ನನ್ನ ಮದುವೆ ಆತಲ್ಲ.
ಹಾ ಯಾಕ ಮದುವೆ ಆತ? ಅಪ್ಪ ನಿಂದು ಮದುವೆ ಆತ?
ನೀ ಅಂದ್ರೆ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಲ್ಲೇ.
ನಾ ಬಂದೆ ನೋಡಿ ನೆನ್ಲೆ ನಿಮ್ಮ ಅವ್ವ ಗೊತ್ತಲೇ?
ಏ ಮತ್ತೆ ಹೆಂಗ್ಲೇ? ಹಾ ಕೇಳ
ಹಾಳಾಗ ಹೋಗೋ.
ಹಾಳ ಹಾಳಾಗಲ್ಲ, ಒಳ್ಳೆಯವನಾಗಿ ಹೋಗುವನು.
ಹ್ಞೂ ಒಳ್ಳೆವ್ನಾಗು.
ಹ್ಮ್ ಅದೇ
ಮದುವೆ ಅದ ಚಲೋ ಆತು ಬಿಡವ. ಒಟ್ಟು ನೀ ಮದುವೆ ಆಗೋದು ಬೇಕಾಗಿತ್ತು ನನಗ.
ಯಾಕ?
ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ಹ್ಮ್ ಏ ನಿನಗೆ ಭಾಳ ಚಸ್ಮಾ ತೆಗೆದ ಮಾತಾಡ್ತೀನಿ, ನಿಂಗೆ ಯಾಕೆ ಅನುಕೂಲ ಆತ?
ಅಪ್ಪಾಜಿ ಹಿಂದೊಂದು ಮಾತು ಹೇಳಿದ್ ನೆನಪೈತೆ? ಇನ್ ಮೇಲಿದ್ದ ನಾವಿಬ್ರು ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ, ಅಂದ ಮೇಲೆ ನಿಮ್ಮ ಹ್ಯಾಂಡ್ರ ನಮಗೂ ಇರ್ಲಿ.
ದೋಸ್ತಿ ದೋಸ್ತಿ ಏನೇ ಬರ್ಲಿ, ಎಸ್ ಕರೆಕ್ಟ್, ತಗೊಂಡು ಹೋಗಿ. Sorry sir, ಆವಾಗ ನಮ್ಮದು ಸಿಂಗಲ್ ಇದ್ವಿ ಇಬ್ರು, ಒಂಟಿ ಮೆಂಬರ್ಸ್ ಇದ್ದಂಗೆ ಇದ್ದು ನಡೀತಿತ್ತು ಆವಾಗ.
ಯಾಕ
ಅಂದ್ರೆ ಈಗ ನಾನು ಫ್ಯಾಮಿಲಿಸ್ಟ್ ಆಗಿದ್ದೀನಿ.
ಹಂಗಲಿ ಅಪ್ಪಾಜಿ, ದೋಸ್ತಿ ಒಂದು ಹುಡುಗಿ ಬಂದು ನಿಮ್ಮ ದೋಸ್ತಿನ ಮರ್ತು ಬಿಡ್ತಿರಲ್ಲ.
ಏ
ಹಾಳಾಗಿ ಹೋಗಿ ಮರ, ಏನಾರ ಇರ್ಲಿ. ಮಾಡಲ್ ಯಾವ್ದು
ಆ ಮಾಡಲ್ ಮೇಲೆ ಹಾಡು ಕಟ್ಟರೆ ಗುರುತಿಲ್ಲ ನಿನಗ?
ಯಾವ್ದು
ಸಾಕು ಅಪ್ಪಾಜಿ, ಟೂ ತೌಸಂಡ್ ಏಯ್ಟೀನ್ ಮಾಡಲ್
ವಾಂಕಾಗೈತಲ್ಲ ಚಸ್ಸಿ
ಮಹೇಂದ್ರ. ಅದು ಮೊನ್ನೆ ಒಂದು ಹಂಪಿಗೆ ಬಿದ್ದತ್ ಪಾಪ, ಠಕ್ ಅಂತೀನಿ ಹೋಗ್ತದ, ಹೋಗೇ ಬಿಡತ್ತದ ಅಷ್ಟು.
ಬೇರಿಂಗ ಹೋದಂಗೈತೆ ಅಪ್ಪಾಜಿ ಅದ್ರದ್ದು.
ಸಕಪ್ ಸರ್ ಸ್ವೀಕ್ ಅದಾವ ಅಪ್ಪಾಜಿ.
ಹಿಂಗೆ ಹಿಂಗತ್ತದ ಅದಕ್ಕೆ.
ಹ್ಮ್ ಡಾನ್ ಕೊಡ
ಟೈರ್ ಯಾವ್ದು?
ಅಮ್ಮಾರಪ್ಪ
ಎಮ್ ಆರ್ ಎಫ್ ಕೇಳಿನಿ, ಇದ್ಯಾವ ಎಮ್ ಆರ್ ಎಫ್?
ಬ್ಯಾಗ್ನೇ ತಾಯ್ತಾಟ್ರ ಗುರ್ತಾಗತ್ತೆ ನನಗೆ.
ಯಾರು ಬಿಡು. ಟ್ಯೂಬ್ ಯಾವ್ದು?
ಟ್ಯೂಬ್ಲೆಸ್ ಐತಿ, ಟ್ಯೂಬ್ಲೆಸ್ ಐತಿ, ಟ್ಯೂಬ್ ಹಾಕಿಲ್ಲ ಇನ್ನು.
ಎಲ್ಲ ಓಕೆ ಅಪ್ಪಾಜಿ, ಐಲ್ ಯಾವ್ದು ಹಾಕ್ತಿ?
ಸ್ವಂತ ಬಿ ಎಂ ಕಟ್ಟಪ್ಪ ಆಯಿಲ್.
ನಂದು ಹಾಕ್ಬೇಕು.
ಬ್ಯಾರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಕತ್ತದು.
ಹೋಗ್ಲಿ ಬಿಡು, ಒಟ್ಟಾಗಿ ಚಲೋ ಆತ್, ಸಂತೋಷ ಆತ್.
ಆಗಿಲ್ಲ, ಆಗ್ಲಿ ಬಿಡು.
ಆಕಿಗೆ ಹೇಳು, ನಮ್ಮ ದೋಸ್ತ್ ಬಂದಾನ, ಸ್ವಲ್ಪ ಚಂದಂಗ ಆಕಿ ತೆಗೆದು ತೋರ್ಸಂತೇಳು.
ಏನಂತ? ಹಾ ಹಾ ಏ ಅವ ಬದಂತ
ಮಕ ತೋರ್ಸತ್ತೇಳಿ ನಾ ಏನ್ ನೋಡಿನ
ಸರ ಕೌನ್ಸ್ದಾಗಿಟ್ಟು ಮಾತಾಡಬೇಡ್ರಿ ಸರ್.
ಕೌನ್ಸ್ನೇನ್ ತಕ್ಕೊನಿ ತಗ ತೋರ್ಸಂತ ಹೇಳಕಿ.
ಹಾ ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ನಂಗೆ ನೆಗಡಿ ಬಂದ್ರೆ ಅವಂಗೂ ನೆಗಡಿ ಬರುತ್ತೆ, ಅವ್ನ್ ಕೆಮ್ಮು ಬಂದ್ರೆ ನನಗೂ ಕೆಮ್ಮು ಬರುತ್ತೆ. ನಿಂದು ಕಡಿಮೆ ಆಗೈತಂದೆ?
ಹ್ಮ್, ಕಡಿಮೆ ಆಗೈತೆ ನಂದು.
ಹ್ಞೂ, ಅವನು ಕಡಿಮೆ ಆಗೈತೆ. ಅದೇ ಹಂಗ ಈ ಓ
ನಾ ವಿಕ್ಸ್ ಸೆಕ್ಷನ್ ಗುಳಿಗೆ ತಗೊಂಡನು. ವಿಕ್ಸ್ ಮಾತ್ರೆ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ.
ಈಗ ವಿಕ್ಸ್ ಪೇಪರ್ಮೆಂಟ್ ದೊಡ್ಡದಾಗಿ ಬಂದಿದೆ. ಹಾ ಅಂದಂಗವಿ, ನಾ ಇಬ್ರು ಮೊದಲು ಅಡ್ವರ್ಟೈಸ್ಮೆಂಟ್ ಮಾಡ್ತಿದ್ದೆ, ಅದು ಸುದ್ದಿ ಬಿಟ್ಬಿಡು.
ಹ್ಮ್
ನಮ್ಮ ಮಾತು ಕೇಳಕತ್ತಾರ ನೀ ಇಲ್ಲೇ ಬಕ್ಬಾರ್ಲಿ ಬೀಳ್ತಿದ್ದಿ.
ಹ್ಮ್
ಅವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕೆ ಏನು ಮ್ಯಾಲ ನಾ ಇಲ್ದಾಗ ಎಲ್ಲ ಬಂದು ಅವ ಮಾಡವ ಅಂತೇಳು.
ಮತ್ಯಾವುದು? ಹ್ಮ್ ಇನ್ನು ಮೇ
ಹಂಗಲ್ಲ ಮರ, ಮನ್ಯಾನ್ ಕೆಲಸ ಅವ ಮರ. ನಿನ್ ಬಿಟ್ರೆ ನನಗರ ಯಾರ್ದಾರ, ನನ್ ಬಿಟ್ರೆ ನಿನಗರ ಯಾರ್ದಾರ. ನೀ ಏನಾರ ಇಲ್ಲ ಇಲ್ಲ ಏನಾರ ಆಕಿ ಹರ್ಕತ್ತಾತು, ಏನಾರ ಕೆಲಸ ಮಾಡ್ತಂತ ಹೇಳು ಮರ.
ಬ್ಯಾಡ ಸರ, ಬೆಳಿಗ್ಗೆ ಮೂರು ಗಂಟೆಗೆ ಹೇಳ್ತೀನಿ ನಾನು. ಎಲ್ಲ ಕೆಲಸ ಮುಗಿಸ್ತೀನಿ, ಹನ್ನೆರಡು ಗಂಟೆ ತನಕ ಹೋಗಲ್ತ ಟೈಮ್.
ಅಜ್ಜಿ ನೀ ಬೇಕಾದಂಗೆ ಕೆಲಸ ಮಾಡಿದ್ರು ರೇಷನ್ ಗೀಷನ್ ಖಾಲಿ ಆತಂದ್ರ ಬೇಕಾಕನೋ?
ಯಪ್ಪ ಒಂದು ತಿಂಗಳು ನಾ ತಂದು ಹೋಗಿರ್ತೀನಿ ಹೋಗೋ.
They ಮರ, ಚಾ ಮಾಡೋತ್ನ ಖಾರಪುಡಿ ಖಾಲಿ ಆತಂದ್ರ ಏನ್ ಮಾಡವ?
ಚಿಕನ್ ಮಸಾಲ ಪ್ಯಾಕೆಟ್ ಲೇ, ಚಾ ಪುಡಿಗೆ ಯಾವ ಖಾರ ಪುಡಿ ಹಾಕ್ತಾನಲ್ಲೇ.
ಯಾವ್ದೋ ಒಂದು ಪುಡಿ ಅದು ಖಾಲಿ ಆತಂದ್ರ ತಂದು ಕೊಡಕ್ ನಾ ಬೇಡ, ಹಾಳಾಗೋಗು.
ಬೇಡ, ನಾ ಇರ್ತೀನಿ ತಗೋ. ಆಕಿ ಏನೇ ಬೇಕಾದ್ರೆ ನಾನು ಹೇಳ್ತಾಳ ಆಕಿ, ನನ್ನ ಮೇಲೆ ಅಷ್ಟು ಪ್ರೀತಿನ ಅದಾಳ ಆಕಿ.
ಹ್ಮ್ ತೋರ್ಸತ್ತೇಳು,
ಹಾಂ ಅವಿ ಹೇಳ್ತಾರೆ ಅಪ್ಪ, ಪ್ರೊಸೆಸ್ ಮಾಡು.
ನನ್ಗೆ ಅರ್ಜೆಂಟ್ ಆಯ್ತು ನೋಡ್ತೀನಿ.
ಅದು ಮುಖ ನಾನು ನಲ್ಲೇ ಆಕಿದ ಅದ್ರಲ್ಲಿ ತೋರಿಸ್ಬೇಕು ಆಕಿ. ನೋಡು, ನೀವೆಲ್ಲ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು.
ಮತ್ತೆ ಯಾವುದು?
ಇಬ್ರು ಕೂಡ ಒಂದ ಚಡ್ಡಾಗ ಹಾಕ್ತಿದ್ದೇವೆ ಅಂತೇಳಿ ಕಾಲಲ್ಲೇ.
ಏನಲ್ಲಿ ಒಂದ್ಸಲ ತಕ್ಕೊಂಡಿದ್ದೆಲ್ಲ ಯಾಕನಪ್ಪ ಒಂಥರ ಜುಬ್ ಜುಬ್.
ಯಾಕ್ಲೆ? ಅದು ನಾನು ಬಂದಿಂದ ಅವರು ಊಟದ್ದು ತಡಾಕತ್ರ ರೈಸ್ ಪಲಾವ್ ಮಾಡ್ತೀವಿ ಅಂದ್ರ ಅದು ಮೊಸರು ಹಾಕಿಬಿಟ್ಟಿದ್ರ ಮ್ಯಾಗ ಜಾಡಿಸ್ಬಿಟ್ಟಿತ್ತ ತಗಡ್. ಇನ್ನ ಒಣಾಕಿನೇ ಅದನ್ನ ಕಟ್ಟಿ ಕಟ್ಟಿ ಆತ ತಗಡ ಆದಂಗ ಆಗಿತ್ತು. ಚಡ್ಡಿ ಚಡ್ಡಿ ದೋಸ್ತರು ನಾವು ಹೇಳಕ್ಕಿ.
ಹಾಂ ಚ ಅಲ್ಲಿ ಲಂಗೋಟಿದ್ದಿಲ್ಲ.
ಅವಾಗ ಎಲ್ಲಿ ಚಡ್ಡಿ ಹಾಕೋತಿದ್ವಿ ನಾವು? ಆ ಲಂಗೋಟಿ ದೋಸ್ತರಷ್ಟೇ.
ನಾನು ಅವ ಇಬ್ರು ಲಂಗೋಟಿ ದೋಸ್ತರು.
ನೀವೊಮ್ಮೆ ಹಾಕೋತಿದ್ದಿಲ್ಲ, ಅದನ್ನು ಹೇಳು.
ಒನ್ ನನ್ನ ಮರ್ಯಾದೆ ನಾನ ಕಳ್ಕೊಳ್ಳೆ.
ಇಲ್ಲ,
ಅವ ನನ್ನ ಜೀವದ ಗೆಳೆಯ. ನಾನು ನೋಡಿ ನನ್ನ ಮೇಲೆ ಅವನು ನೋಡ್ತಂತ ಹಠ ಮಾಡಕತ್ತಾನ. ಅದಕ್ಕಾಗಿ ಪ್ಲೀಸ್
ಅದನ್ನು ಹೇಳಕ್ಕಿ.
ನಡಿ, ಒಂದು ನಿಮಿಷ, ಒಂದು ಲಿಷ್ಟ ಕೇಳಿಬಿಡ್ತೀನಿ ನಾನು. ಸರ ಪೆನ್ನು ಪೇಪರ್ ತರಿ, ಬರ್ಕೊಂಡ್ಬಿಡ್ತೀನಿ.
ಎಷ್ಟೋ ಸಲ ನಾನು ತಕ್ಕಿಲ್ದಾಗ ಅವ ಕೊಟ್ಟಾನಂತೇಳಿ.
ಹ್ಞೂ
ಐವತ್ತು ರೂಪಾಯಿ ಇಸ್ಕೊಂಡ್ ಮರ್ತು ಬಿಟ್ಟೆ. ಮತ್ತ ಅದನ್ನ ಹೇಳಾಕಿ ಎಲ್ಲ ಆಕಿ ಗೊತ್ತಾಗ್ಬೇಕು.
ಒಟ್ಟ ಕೇಳಬೇಡ, ಅದನ್ನ ನನ್ನ ಮದುವೆಗೆ ಆಯರಿ ಕೊಟ್ಟು ನಿಂತು ಕುಂಬ ಎಲ್ಲ ಮನ್ನಾ ಆತಪ್ಪ.
ಆಕಿಗೆ ಕೊಡ್ತನಂತ ಹೇಳು.
ಆಕಿಗೆ ಬೇಡ, ನನ್ನ ಕೊಟ್ಟಿಲ್ಲ ಮುಗಿದು ಹೋತಿಗೆ ಅದು. ಅವಿ ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ, ನನಗ ಭಾಳ ಕೆಟ್ಟ ಕೊಟ್ಟನ
ಏಯ್ ಏನು ಅದಕ್ಕೆ ನಂತೆ
ಆಯರಿ ರೊಕ್ಕ ಗಿಕ್ಕ. ಅದ್ರ ಸಲುವಾಗಿ ಅವ ನಿನ್ ನೋಡ್ತಾರಂತ ನೀ ತುರ್ಸು.
ಲೇ ತುರ್ಸಕ್ ನನಗೇನು ಗಜಕರ್ನಾಗೈತೆ ಅಲ್ಲೇ ತೋರಿಸು.
ಇಂಗ್ಲೀಷ್ನ್ಯಾಗ ತುರ್ಸು ಆಕತ್ತದು,
ಮತ್ ಕನ್ನಡದಾಗ ಏನ್ ಕರ್ರಕ್ಕೂ ಹಾಕತ್ತಾನ?
ತುರ್ಸು ಸುಮ್ರ ಮರ ಅವಿ ತುರ್ಸು.
ಹ್ಮ್
छोड़ो जी.
ಹಾ ಹಾ ಬಿಡು, ಮುಗಿದ್ ಕಲಾಸ್ ಗೆದ್ಲಕ್ಕಿ.
ಏ ಹುಚ್ಚ ನನ್ನ ಮಗನ, ಮದುವೆ ಆಗೋದು ಇಂಪಾರ್ಟೆಂಟ್ ಅಲ್ಲ, ಪಾಪಕ್ಕಿಗೆ ಚೋಡ ತಿನ್ಸಕ್ ಬರಂಗಿಲ್ಲ.
ಚೂಡ ಅಂತ ಯಾರಂದ್ರು?
ಮತ್ತಾಕೆ ಅಂದಳಲ್ಲ.
ಯಪ್ಪ ಹೋಗೋ ಮಾರಾಯ, ಆಕಿ ಚೂಡ ಬೇಕಂದಿಲ್ಲಕ್ಕಿ, ಸುಡುಸಿ ಅಂದಕಿ.
ಎಂತ ಹುಚ್ಚ ಅನ್ಸಕ್ಕಿ ನಿಮ್ ತಂಗಿ ಭಾಳ ಕಟ್ಟಪ್ಪ.
ಹುಚ್ಚಲಕ್ಕಿ ಸೆಣಕಿ ನಮ್ ತಂಗಿ ಆಕಿ ಹಂಗ ಬಡ್ದು ನೀ ಸರಸರಿಸೆ ಬಡಿತಾಳಲೆ. ತಂಗಿ ಕಕ್ಕಳ್ಳೆ ತಾಳಿ ಕಟ್ಟಿದಕ್ಕಿಗೆ
ಏ ಮರ ನಮ್ಮ ತಂಗಿ ಅನ್ನಕೋಯ್ ನಿಮ್ಮ ತಂಗಿ ಅಂತ ತಗೋ. ಏನ್ ಹ್ಮ್ ಆತ ತಗೋ.
ಅನ್ನಕ್ ಹೋಗ್ಬಾರ್ದ ನಾಟ. ಹಾ ಅದು ಏ ಹಂಗೆಲ್ಲ ನಾಚ್ಕೋದು ಗಿಚ್ಕೋದೆಲ್ಲ ಇಲ್ಲ. ಆಮೇಲೆ ಆಕಿ ಮುಂದೆ ಏನಂತ ಗುರ್ತಾನೆ ಈಗ ಹೇಳ್ತೇನ ಹೇಳೆ, ಹ್ಞೂ ನಾನು ಹೇಳ್ತೀನಿ ತುಳಿದು ಸೊನ್ನೆ ಸೊನ್ನೆ ಮೇಲೆ ನಾ ಸೊನ್ನೆ ಗಿಡ ಅಂತ ತಿಳ್ಕೊಂಡು ನೀನು ಸೊನ್ನೆ ತಿಳಿಯುತ್ತಾನೆ ಅಪ್ಪಾಜಿ.
ಹ್ಮ್
ಆಕಿ ಮುಂದೆ ಏನಂತಾಳ, ಅದು ದೊಡ್ಡ ಡೈಲಾಗ್ ಐತದು, ಅದು ಅಷ್ಟೆಲ್ಲ ಹೇಳಂಗಿಲ್ಲ. ಮುಂಚೆ ಶರ್ಮ ತಿಂತಳಕಿ.
ಸರ್ಬತ್ ಬೇಕತ್ತ ಲಸ್ಸಿ ಐತಿ ಕುಡುತ್ತಾಳೇನು ಕೇಳಿ
ಹ್ಮ್ ಕಪ ಆಕತ್ತಕಿಗೆ
ಬಟ್ ಹಾಕಿ ತಗೋತ.
ಬೇಡ ಬೇಡ ಚೋಡೋಜಿ ಮುಜಿ ಶರ್ಮ ಅಂದ್ರೆ ನಾಚಿಕೆ ಬರ್ತತಿ ಬೇಡ ಅಂತ ಹೇಳ್ತಾಳಕಿ.
ಯಾಕೆ
ಅದೇನು ನೀನ ಅಂತೆ ನಾನು ಅನ್ಲಿ ಅದನ್ನ ನಾಚಿಕೆ ಬರ್ತಂತ ಹೇಳ್ರಿ ಆ ಬಾಡ್ಯಾಗ ಅಂತಾಳಕಿ.
ಏಯ್ ಏನ್ ಬೇ ಗಂಡಗ ಬಾಡೆ ಆತಾರ?
ಅಬಾ ಬಾ ಬಾ ಬಾ
ಈಗ ಬಾಡೆ ಆತಿ, ನಾಳೆ ಮುಡ್ದಾರ ಆತಿ. ಏನಲೇ ತಾಳಿ ಕಟ್ಟಿ ನೀ ಬಾಡೆ ಅನ್ನಿಸ್ಕೊಳ್ದ?
ತಪ್ಪು ನಿಂದಲ್ಲದು, ಅದು ಗೂಟ ಬರೋಬ್ಬರಿ ಗೋಡ್ಯಾಗ ಇತ್ತದು.
ಮತ್ತ
ನಾ ಏನು ಕಿತ್ಕೊಲಿಲ್ಲ ಅದನ್ನ, ಡೈರೆಕ್ಟ್ ನಾನ ಅಲ್ಲಿ ಹಡಿವಿ. ಅಪ್ಪ ಪುಣ್ಯಾತ್ಮ ಆಕಿ ನಿನಗೆ ಅಂತಾಳ ಅಂತ ಅಂತ ಹೇಳಿದ್ ನಾನು.
ನನಗಂತಾಳ,
ಭಾಳ ನಾಚಿಕೆ ಸ್ವಭಾವ ಆಕಿಗೆ. ನನಗ ಇಟ್ಟಿದ್ದು ಸರ್ ಮುಖ ತೋರಿಸ್ಕೊಳ್ಳಕ್ಕೆ
ಇನ್ನು ಮುಂದೆ ನಿನಗೆ ತೋರಿಸ್ತಾಳ ಗ್ಯಾರಂಟಿನ ಇಲ್ಲ ಬಿಡು.
ಅದನ್ನ.
ಮಕ
ಅವಿ ಹ್ಞೂ ಅಲ್ಲಿ ಹಿಂದೊಂದು ಎರಡು ಹೆಜ್ಜೆ ಹಿಂದೆ ಹೋಗಿ ಮುಂದೆ ಬರ್ಬೇಕು. ಆ ಸ್ಪೀಕರ್ನಿಂದ ಬಾವು
ತಗೊಳ್ಳೆ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ?
ನಾವು ಈಕಿ ಕೊಡಾಕ ಹೋಗಿ ನನ್ನ ಗರ್ಭದ ಗುಡಿಗೆ ಬೆಂಕಿ ಹಚ್ಕೊ.
ಏನೋ ಆವಾಜ್ ಬಂತ ಟಿ ಸಿ ಎಲ್ಲ ಡಬ್ ಅಂತಲ್ಲ.
ಯಾರ್ಲೇ ಈಕಿ ಎಷ್ಟು ಭಯಂಕರವಾಗಿದ್ದಾಳ.
ಏ ಮುಖಕ್ಕೆ ಲೈಟ್ ಮುಖಕ್ಕೆ ಲೈಟ್ ಹಾಕು ಅಂತ ಹೇಳಿದ್ದಿಲ್ಲ ಒಂದೆರಡು.
ಇಕ್ಕಿನ ಅದ್ಯಾ?
ಅಯ್ಯೋ ತುರ್ರು ಮಿಂಡಿ, ನನ್ನ ಜೀವನದ ಪರಿಸ್ಥಿತಿ ಹೀಗೂ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ.
ಏನಾಯ್ತಾ?
ನಾನು ಇಲ್ಲದ ಸಮಯದಲ್ಲಿ ಅವ ಅಲ್ಲ ಇಲ್ಲದ್ದು ಸಲ್ಲದ್ದು ಹೇಳಿ ತಲೆ ತುಂಬಿ ನಿನ್ ಕೊಳ್ಳಿಗೆ ತಾಳಿ ಕಟ್ಟಾನ ಅಂತ ನನಗೆ ಗೊತ್ತೈತಿ. ನೀ ಅನ್ಸ್ಬೇಡ ಸೊಸಿ, ನಾ ಬಂದನೀಗ. ಕಿತ್ತೆಸೆದು ಅವ ಕಟ್ಟಿದ ತಾಳಿಯನ್ನು ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಅಂದ್ರೂ ಚಿಂತೆ ಇಲ್ಲ.
ಏಯ್ ಯಾಕೋ
ಅಣ್ಣ, ಈಗ ನೀನ್ ಅಂಕ್ರು
ಅಪ್ಪಾಜಿ
ಬೋಳ್
ಬೋಳ, ಮತ್ತ ಈಕಿ ತಲ್ಯಾಗ ಕೂದ್ಲದಾವಲ್ಲ.
ಈಗ ಯಾರು ನೋಡ್ತೀರಿ ನೋಡ್ಕೊಂಡು ಹೋಗ್ಬಿಡ್ರಿ.
ಹಾ
ಇನ್ ಮೇಲೆ ರೆಕಾರ್ಡ್ ಚೇಂಜ್ ಆಗ್ಬೇಕು ಈಕಿ ಮ್ಯಾಗಲು ಎಲ್ಲ. ಇನ್ನು ನಮ್ಮ ಮನೆಗೆ ಹೋದ ತಕ್ಷಣ ನಮ್ಮವ್ವ ರೆಡಿನೇ ಇರ್ತಾಳ, ಕತ್ತಿ ಬಟ್ಲ ತೊಗೊಂಡು.
ಹಾ
ಈಕಿ ಏನ ಹೊಸಲಿನ ಮೇಲೆ ಇಟ್ಟಿರ್ತಾರಲ್ಲ ಸೇರು ಅಕ್ಕಿ ಬೆಲ್ಲ, ಹಿಂಗೆ ಜಾಡಿಸಿ ಒದ್ದು ಒಳಗೆ ಬಂದ್ಲು ನಮ್ಮವ್ವ ಕತ್ತಿ ಬಟ್ಲ ತೊಗೊಂಡು ರೆಡಿನೇ ಇರ್ತಾಳ.
ಶೇರ್ ಶೇರ್
ತುರ್ಬ ಹಿಡಿದು ತಿರ್ಗಿ ಹಿಂಗೆ ಮಣಕಾಗ ತಗೊಂಡ ಚರ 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 ಕಿತ್ತು ಎಸೆದು ಬಿಡ್ತಾಳ ಆಕಿ.
ಮೆಂತೆ ಪಲ್ಯ ಸೂಸಿದಂಗ ಆಗಿರ್ಬೇಕು ನೋಡ.
ಇನ್ ಮ್ಯಾಲ ನಮ್ಮ ತಲೆ ನಮ್ಮ ಮನೆಗೆ ಯಾರು ಬರ್ತಾರ ತಲೆ ಮೇಲೆ ಕೂದ್ರಂಗಿಲ್ಲ ಪಜ್ಜಿ ಅವ್ರಿಗೆ.
ಹಾ ಒಟ್ಟು ಬೋಳಿಸುದು
ಬೋಳ್ಸುದ ಬೋಳಿಸು ಬೆಳೆಸು ಮನೆತನ ನಮ್ಮದು.
ಬೋಳಿಸು ಬೆಳೆಸು. ಗುಡ್ ಗುಡ್, ಇರ್ಲಿ ಬಿಡು.
Thank you.
ಮದುವೆ ಆಗಿ ಆಗೋಲಕ್ಕ. ಆದ್ರ ಅವ ಎಲ್ಲ ಹೇಳಿ ಮದುವೆ ಆಗ್ಯಾನ ಏನು ಏನು ಹೇಳಾರ್ದ ಮದುವೆ ಆಗ್ಯಾನ?
ಯಾಕೇನಾಯ್ತು?
ಏನಾಗಬೇಕು ಏನಾಗಬಾರ್ದಾಗಿತ್ತು ಅದ ಆಗೈತಿ.
ಅದಂದ್ರ
ಅವ ಒಂಥರ ಸಿಂಬಿಲ್ಲದ ಮೊಬೈಲ್ ಅದು.
ಹಾ ಸಿಮ್ಮಲ್ ಮೊಬೈಲ್ ಅಂದ್ರ
ಮೊನ್ನೆ ಹದಿನೈದು ನೂರು ರೂಪಾಯಿ ಆಸೆಕ ಗೌರ್ಮೆಂಟ್ ದವಾಖಾನಿಗೆ ಹೋಗಿ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನವ. ಅವಂದ ಅದೇ ಇಲ್ಲ.
ಮಕ್ಕಳ ಆಪರೇಷನ್ ಆಗಿತ್ತ? ಮತ್ತ ಹಿಂಗ
ನೀವು ಜೋಡಿ ಹೆಂಗ ಜೀವನ ಮಾಡ
ಅಲ್ಲ ಹಿಂಗ
ಕಷ್ಟ ಆಕತಿ ಕಷ್ಟ ಆಕತಿ.
ಅಲ್ಲ ಅವ್ರು ಯಾಕೆ ಹಂಗ ಅಡ್ಡಾಡಕತ್ತಾರ?
ತಂಗಿನ ಮನೆಗೆ ಕಳಿಸ್ಬೇಕಲ್ಲ, ಅಳಾಕತ್ತಾರ ಇಬ್ರು ಅಳಾಕತ್ತಾರ.
ಮಾಡ್ರಿ ಹೆಂಗಾರ ನೋಡುನು.
ಅಲ್ಲ
ತಗದಾಳಕಿ ತಗದಾಳ ಬಿಡು, ಕೈ ತಗದಾಳಕ್ಕಿ ಬಿಡು, ಕೈ ತಗದಾಳ.
ಅಲ್ಲ ಹಂಗ ಯಾಕೆ ಅಡ್ಡಾಡಕತ್ತಾರ ಅವರು?
ಮನೆ ಮನೆ ಆಪರೇಷನ್ ಆಗೈತ್ಲ, ನರ ಜಗ್ಗಾಡಕ್ತಾವು, ಅಡ್ಡಾಡಕ್ ವಾಕಿಂಗ್ ಮಾಡತ್ತಳ, ರಕ್ತ ಆಡ್ತದಂತ ಹೇಳ್ಯಾರ.
ಆಪರೇಷನ್ ಆಗೈತ, ವಾಕಿಂಗ್ ಮಾಡಕತ್ತಾರ.
ಕೇಳವನ್ ಕರ್ದ
ರೀ ರೀ ಯಜಮಾನ್ರಿ,
ಇವ್ರೇನು
ಹೇಳಿ
ಏನೋ ಮಕ್ಕಳ ಆಪರೇಷನ್ ಆಗೈತಿ ಅಂತ.
ಸಂತೋಷ ಸಂತೋಷ. ನೀ ಮಾಡಿಸ್ಕೊಂಡ್ರೆ ನನಗೇನು ಸಂಬಂಧ?
ನಂದಲ್ರಿ, ನಿಮ್ದು ಆಪರೇಷನ್ ಆಗೈತಿ ಅಂತ ಅವ್ರು ಮಾಡ್ಸ್ಯಾರಂತ.
ಮತ್ತೆ ಯಾವಂದು ಅವನ್ ನೀನು ಇಷ್ಟು ಸಂತೋಷದಿಂದ ಕೇಳ್ತಾ ಇದ್ದೆ ಅಂದ್ಮೇಲೆ ಅದು ಇದ್ರೆಷ್ಟು ಹೋದ್ರೆ ಎಷ್ಟು, ಹೊಯ್ಕೊತ ಹೋಲಿ ಬಿಟ್ಬಿಡು.
ಇದ್ರಷ್ಟು ಹೋದ್ರಷ್ಟನ.
ಹಂಗಾದ್ರಿ?
ಅದು ಅಂತ ಪರಿಸ್ಥಿತಿ ಬಂತು ಕಿತ್ತು ಎಸ್ ಏನೋ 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 ನನ್ನ ಸುಂದರವಾದ ಹೆಂಡತಿಯ ಮುಂದೆ ಏನೇನು ಹೇಳಿ ತಲೆ ಕೆಡಿಸ್ತಾ ಇದ್ದಲ್ಲೋ ಬಡಬರಾಸ್ಕಲ್.
ಏಯ್ ಏಯ್ ನಿಜ ಹೇಳಿದ್ರೆ ತಿಕ್ಕ ಬಿಟ್ಟೋಯ್ತಾ?
ಹಾ
ಏಯ್ ಬಾಲ್ ಲೌಡಕ್ಕೆ ಬಾಲ್.
ಹಾ ಎಸ್, ಬಾಲ್ ಬೇಕು ಕ್ರಿಕೆಟ್ ಆಡಕ್ಕೆ.
ಕ್ರಿಕೆಟ್ ಅಲ್ಲಲೇ ಬಾಲ್. ಮೊನ್ನೆ ಹದಿನೈದು ನೂರು ರೂಪಾಯಿ ಬೇಕಂದಿಲ್ಲ, ನನ್ನ ಹತ್ರ ಇಲ್ಲ ಅಪ್ಪಾಜಿ, ನಾ ಒಂದ್ ಕಡೆ ಹೇಳ್ತೀನಿ ಅಲ್ಲಿ ಹೋಗಂದಿದ್ನ.
ಹ್ಞೂ ನೀ ಭಾಳ ಕಡೆ ಹೇಳಿ ನನಗೆ
ಆದ್ರೆ ಮನೆ ಗೌರ್ಮೆಂಟ್ ದವಾಖಾನಿಗೆ ಹೋದಿಲ್ಲ.
ಹೋದಲ್ಲ.
ಮತ್ತೆ ಅಲ್ಲಿ ಏನು ಆಪ್ರೇಷನ್ ಆಯ್ತು? ಹದಿನೈದು ನೂರು ಅಕೌಂಟಿಗೆ ಜಮಾ ಆದದ್ದು ಒಂದ ಗೊತ್ತೈತಿ ನಿನಗೆ.
ಹೌದು.
ಅಲ್ಲಿ ಆದದ್ದು ಮಕ್ಕಳ ಆಪ್ರೇಷನ್.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಇಷ್ಟ
ವಿಗ್ಗು ಹಿಡೀ ಮನೆಗೆ ನಡಿ ಎಲ್ಲೈತಿ?
ಸಾರಿ ಸರ್, ಸಾರಿ ಸರ್, ಅದು ಪ್ರಾಬ್ಲಮ್ ಇಲ್ಲ.
ಯಾಕೆ? ಹಾ ಏನ್ ಮಾಡ್ತಾನೆ?
ಆ ಡಾಕ್ಟರ್ ನಂಗೆ ತುಂಬ ಪರಿಚಯ ಇದ್ದಾರೆ. ಅದು ಕಟ್ ಮಾಡಿಟ್ಟ ಬಾಟ್ಲಲ್ಲಿ ನೋಡಿದ್ದೀನಿ ನಾನು.
ಹಾ
ಆ ಬಾಟ್ಲಿಂದ ಹೋಗಿ ಸರ್ ಇನ್ನೊಂದು ನೂರು ರೂಪಾಯಿ ಜಾಸ್ತಿ ತಗೊಳ್ಳಿ, ಅದು ಜೋಡಿಸ್ಬಿಡಿ ಅಂತ ಹೇಳ್ತೀನಿ ನಾನು. ಫೆವಿಕಾಲ್ ಹಚ್ಚಿ ಜೋಡಿಸಿ ಕಳಿಸ್ಬಿಡ್ತಾರ.
ನೀ ಆರ್ನೂರು ರೂಪಾಯಿ ಹೆಚ್ಚಿಗೆ ಕೊಟ್ರು ಕೆಲಸ ಇಲ್ಲ.
ಹಾ
ಅವ ಡಾಕ್ಟರ್ ಏನೋ ಕಟ್ ಮಾಡಿ ಅಲ್ಲಿ ಇಟ್ಟಿದ್ದ, ಅವನ್ ನಾಯಿ ಸಾಕ್ಯ ನೋಡೇನು?
ಅಲ್ಲ ಟಾಮಿ
ಹಾ, ಟಾಮಿ ಆಟ ಆಡ್ಕೋತ ಬಾಯಾಗ ಇಟ್ಕೊಂಡು ಹೋಗ್ಬಿಟ್ಟು.
ಟಾಮಿ ಒಯ್ದು ಬಿಡ್ತಾ. ಅದಕ್ಕೂ ಗೊತ್ತಾಗಿದೆ, ಇವನ್ ಕಡೆ ಆದ್ರೆ ಇದ್ರು ಅಷ್ಟೇ, ಇಲ್ಲ ಅಂದ್ರೂ ಅಷ್ಟೇ. ಇನ್ನು ತಾಯ್ತದವ್ರಿಗೆ ಕೊಟ್ಟರು ಒಳ್ಳೇದಂತ ಕೊಟ್ಬಿಟ್ರು ಅವರು.
ಅಂದ್ರ ಏನಿಲ್ಲ ಮತ್ ಮಕ್ಕಳು.
ಅದ್ ಅದ್ಯಾಕೆ ಬೇಕು ಬೇಡ.
ಅದಕ್ಕೆ ವಿಚಾರ ಮಾಡ್ತ ನಾ ಇಲ್ಲ
ಹಾ ಹೋ ಹೋಯ್ಕೊತ ಹೋಗು.
ಹಂಗಲ್ಲ, ಅದ್ ನನ್ನ ದತ್ತಕ್ ತಗೊಳಕ್ತ್ರಿ ಅಂದೆ. ಆದ್ರೆ ನನಗೆ ಹಾಲು ಭಾಳ ಬೇಕಾ ಅಪ್ಪಾಜಿ?
ನಮ್ಮ ಮನ್ಯಾಗ ಹಾಲಿಲ್ಲ,
ಮಮ್ಮಿ ಕುಡ್ಸಕ್ ನೀ ಯಾಕೆ ಹೇಳ್ತಿ ಅದನ್ನ?
ಏ
ಬ್ಯಾಡ ಬಿಡು, ಎಮ್ಮಿ ವಯವ್ವ.
ಎಮ್ಮಿ ಕೊಡ್ಸಾಕಿ
ನಿಪ್ಪಲ್ ತುರಿಕೆ
ಬಾಯಲ್ಲಿ
ಹ್ಮ್ ಇಲ್ಲ
ಮೂಗ್ನ್ಯಾಗ.
ಹೋಗ್ಲಿ ಬಿಡಿ, ಯಾಕೆ ಎಷ್ಟು ಸಂಕಟ ಮಾಡ್ಕೊಳಕತ್ತಿ?
ಹ್ಮ್
ನನ್ನ ಗಂಡನ ಸಂಬಂಧ ನನಗ ಸಾಕಾಗಿ ಹೋಯ್ತು.
ಅದು ಮುಗಿಸಿಲ್ಲ, ಮತ್ತೆ ಎತ್ತದ ಅದನ್ನ.
ಅದಿಲ್ಲ ಆದ್ರೂ ಅದ್ ನೆನಪಾಗುತ್ತ.
ಅದು ಟಾಮಿ ಸಿಗುತ್ತ, ಫಸ್ಟ್ ನೈಟ್ ಮಾಡ್ಕೊಳ್ಳೋದು ಬೇಡ ಸುಮ್ಮನೆ.
ಆಯ್ತಳ ಅಪ್ಪಾಜಿ, ಈಗ ಏನ್ ಬೇಕು ನಿನಗೀಗ?
ಏನು ಹೋಗಿದ್ದ ಟಾಮಿದ್ ಬೇಕು ನೋಡ್ ನನಗೆ.
ಆಯ್ತು, ವಿಚಾರ ಮಾಡ್ಬೇಡ.
ಹಾ ಹಾ
ನೀ ನನ್ನ ದೋಸ್ತಿಗೆ ಮೋಸ ಮಾಡಿರ್ಬೋದು, ಆದ್ರೆ ನಾನು ನಿನಗೋಸ್ಕರ ದೋಸ್ತಿಗೆ ಮೋಸ ಮಾಡಂಗಿಲ್ಲ.
ಮತ್ತು ಆ ಮಾಯಕ್ರೆ.
ಹೊಕ್ಕಿನಿ, ಹುಡುಕ್ತೀನಿ, ಆ ಟಾಮಿನಾರ ತರ್ತೀನಿ, ಇಲ್ಲ ಹ್ಞೂ ಟಾಮಿದಾರ ತರ್ತೀನಿ.
ಹ್ಞೂ ಎಸ್, ಇದು ಇದು ನನ್ನ ಸ್ನೇಹಿತ ಅಂತಂದ್ರೆ.
ಹಾ
ಏಯ್ ದೋಸ್ತ, ಅದು ಟಾಮಿದರ್ ತೊಂಬ ಯಾವ್ದಾರ ತಗೊಂಬ, ಒಟ್ಟ ಅದು ಮಕ್ಳದ್ರ ಕಿತ್ಕೊಂಬಾರವು. ಆಕಿಗೆ ಬೇಕಾಯ್ದು ಮಕ್ಳು ತಾನೇ, ಕೊಟ್ಟು ಬಿಡೋಣ ಟಾಮಿಗಳನ್ನ.
ನಾಯಿ ಮಕ್ಕಳ?
ಅವಿ ನಾಯಿ ಅಂದ್ರೆ ಬಾಯಿ ಹೊಳಾಗ ಬಿದ್ದಾವು, ಟಾಮಿಗಳ ಮಕ್ಕಳು.
ಓ, ಟಾಮಿಗಳ ಮಕ್ಕಳು.
ಹಾ, ನೀ ಟಾಮಿಗಳ ಮಮ್ಮಿ, ಅವ ಟಾಡಿಗಳ ಡ್ಯಾಡಿ
ಆಕಿ ಹೊಟ್ಟೆಯನ್ನು ಹೊಂದ್ಕೊಂತಾಳಲ್ಲ, ಅದು ನಂಗೆ ಭಾಳ ಇಷ್ಟ ಆಕತಿ.
ಅನ್ಕೋತಾಳ, ಲಘು ಅನ್ಕೋತಾಳ. ಆಯ್ತು, ಹಾಳಾಗಿ ಹೋಗ್ರಿ. ಆದ್ರ ಗಲ್ಲಿಗೆ ಹಾಕ್ಬೇಕಾದ್ರೆ ಕೊನೆ ಆಸೆ ಕೇಳ್ತಾರಂತ. ಈಕೆ ಅಂಕರು ನಾನು ಮೋಸ ಮಾಡಿ ಅರ್ಧ ಸಾಯಿನೂ ಹೊಡೆದಾಳ. ಸುರ್ತಿ ಸಾಯೋಕ್ಕಿಂತ ಮುಂಜೆ ನಂದು ಒಂದು ಕೊನೆ ಆಸೆ ಐತಿ ಅಪ್ಪಾಜಿ.
Please please please,
ಸ್ನೇಹಿತಾಗಿ ನನ್ನ ಅಂಕರು ಮದುವೆ ಕರೀಲಿಲ್ಲ, ಅದನ್ನ ನೋಡಿ ನಾ ಕಣ್ ತುಂಬ್ಕೊಲಿಲ್ಲ.
no
ಕೊನೆ ಪಕ್ಷ ಇವತ್ತು ನಡೆಯುವ ನಿಮ್ಮ ಪ್ರಥಮ ರಾತ್ರಿನಾದ್ರೂ ನನ್ನ ಕಣ್ತುಂಬ ನೋಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಮನಿ ಬಿಟ್ಟು ಹೋಲೆ.
ಸಾರಿ ಸರ್, ನಾವು ಫಸ್ಟ್ ನೈಟ್ ಮನೇಲಿ ಇಟ್ಟಿಲ್ಲ,
ಯಾಕೆ?
ಮತ್ತೆ ಎಲ್ಲಿ ಇಟ್ಕೊಂಡ್ರಿ?
ಮೇನ್ ಸರ್ಕಲ್ದಾಗ ಇಟ್ಟೀವಿ.
ಎಲ್ಲಿ ಬೆಳಗಿ ಸರ್ಕಲ್ನ್ಯಾಗ ಜಾಳ್ಗೆ ಗಾಡಿ ನಿಂದ್ರಿಸಿರ ಗಲಾಟೆ ಆಗ್ಬೋದು ಅದಕ್ಕೆ.
ಹ್ಞೂ, ಮಗ್ಲಲ್ಲಿ ಬಿಡ್ತಾನಲ್ಲ ಬಜ್ಜಿ, ಅಲ್ಲಿ ಆರಾಮ್ ಸರಿ ತಿನ್ನೋದು ಹೊಡ್ ನೋಡುದು, ತಿನ್ನೋದು ನೋಡುದು.
ಹಾ
ಅಣ್ಣ ಮುಂದೆ ಹೋಗಿ ಒಂದು ಟಾವಲ್ ಇಡ್, ನನ್ನ ಮುಂದಿನ ಕುರ್ಚಿನ ಬೇಕಾ?
ಎಲ್ಲಿ ಬೇಕಲ್ಲಿದ್ರೆ ನೀ ಆರಾಮ್ ಕಾಣತ್ತ, ನಾವ ಹೈಟ್ ಹೋಗ್ಬಿಟ್ಟಿರ್ತೀವಿ.
ಹ್ಞೂ ಅಂದ್ರೆ ಗ್ಯಾಲ್ರಿ ಬಿಡ್ಸಿರ್ನೆ ಹಿಂಗೆ ಆಯ್ತು ಆಯ್ತು ಹಾಳಾಗಿ ಹೋಗಿ.
ಯಾಕೆ ಇಷ್ಟ್ ಸಂಕಟ ಮಾಡ್ಕೊಳಕತ್ತಿ ನೀನ?
ಸಂಕಟ ಆಗ್ಲಾರ್ದ ಏನ್ ಮಾಡ್ತತಿ? ನೀ ಹಿಂಗ್ ಮೋಸ ಮಾಡ್ತಿ ಅಂತ ನನಗೆ ಗೊತ್ತಿದ್ದಿಲ್ಲ. ಇವ್ ನೋನ್ ಹುಡುಗಿಯರ ಜೀವನನ ಇಷ್ಟ.
ಮತ್ತೆ ಬಂದವ
ಏನಾಗೈತಿ ಈಗ?
ಏನಾಕತಿ ನಿಮ್ಮವ್ನ ನನ್ನಂತ ಅವ್ನ ಪ್ರೀತಿ ಮಾಡಿಬಿಟ್ಟಿ ಅಂತ ಹೊಟ್ಬಾಕನ್ ಮದ್ವೆ ಆಗಿ ನಿಮ್ಮವ್ನ ಅವ ಮ್ಯಾಗ್ ಬಿದ್ರೆ ಸತ್ತೊಕ್ಕಿ ನೀನ್ ಅವ್ನಿ.
ನಾ ಇನ್ನ ಏನೂ ಆಗಿಲ್ಲೋ, ಏನೂ ಆಗಿಲ್ಲೋ.
ಇನ್ನು ಏನ್ ಆಗ್ಬೇಕು?
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ಮಾಡಲೆಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಈಗ ಏನಾಗೈತಿ, ನೀ ಹ್ಞೂ ಅಂದ್ರು ಹಂಗ ಬಂದ್ಬಿಡ್ತೀನಿ.
ಹ್ಮ್ ಅವಂಗೊಂದ್ ವಾರ ದಿದ್ದ, ಒಂದ್ ವಾರ ಅವ್ನ್ ಬ್ಯಾಸರ ದಿದ್ದ ಅಂತಕ್ ಬಾ.
ಟಾಮಿ ಹೋಗೈತೆ ಮಾತಾಡೋರಲ್ಲ ನೀವು.
ಹಾಗಲ್ಲ ಯವ್ವ,
ಹಾ,
ನಿನಗ್ ತಿಳಿದ ತಾಕಿಗೆ ತಿಳಿಯುವಲ್ ನೋಡ.
ಅದಕ್ಕಾಕಿ ಮುಟ್ಟಿಲ್ಲೋ ಗಂಡನ ಮಂಚ ಅಂದ್ಲಕ್ಕಿ ಒತ್ತಿ ಅಲ್ಲಿ ಒಂದು ಗೂಟನ ಜಡದ್ಲಕ್ಕಿ.
ಮತ್ ಟಾಮಿನ ಟಾಮಿನ ಹೋದತ್ ಮನ್ಸಾರ ಎಲ್ಲಿ ಮುಡ್ತೀನಿ, ಹರಕ್ ಕೌದಿ ಮುಟ್ಟಿದ್ರ ಸರಿ ನೀವು
ಅದ ಇಲ್ಲ,
ನಿಮ್ಮ ಸಂಬಂಧ ಪ್ಯಾಡ ಸಹಿತ ಬಂದು ಬೀಳಕತ್ತಲ್ಲ ಅದು.
ಹೋರಿ. ನಿಮ್ಮವ್ರು ಹಾಳಾಗಿ ಹೋಗ್.
ಜಳಕ ಗಿಳಕ ಮಾಡಿ ಬರ್ತಿಲ್ಲ ಯಾರಿಗ್ ಗೊತ್ತು.
ನಿನ್ನ ನಂಬ್ಕೊಂಡು ನಾ ಕನಸು ಕೊಟ್ಕೊಂಡು ಕೂತಿದ್ನಲ್ಲ, ಅದು ನಂದ ತಪ್ಪು. ಯಾಕಂದ್ರ ಹುಡುಗರಿಗೆ ಆ ದೇವರು ಹೃದಯ ದೇವ್ರ ಗುಡಿ ಅಂತದ್ ಕೊಟ್ಟಿರ್ತಾನಂತ. ಆದ್ರೆ ನಾವು ಹುಚ್ಚರು, ತಾಯಿ ಅನ್ನೋ ದೇವ್ರು ಇಟ್ಕೊಳ್ಳಾರ್ದ ನಿನ್ನಂತ ಕೈ ಕೊಡು ನಾಯಿ ಇಟ್ಕೋತೀವಲ್ಲ ಹೃದಯದಾಗ, ನಮ್ದ ತಪ್ಪು.
ಹಾ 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 ಏಯ್
ಹೊಯ್ಕೋತ ಹೋಗ.
ಹಾಗ
ದೊಡ್ಡಾರ ಒಂದ್ ಮಾತು ಹೇಳ್ಯಾರ, ಮಳೆ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಬೀಳಂಗಿಲ್ಲ, ಮಳೆ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನಿಲ್ಲ.
ಹ್ಮ್ ಹೌದು.
ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ, ಹಂಗ ಬಿಟ್ಟು ಅದ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೇನ ಆ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಆ ಬೋಳಿ ಮುಗನ್ ಜೋಡಿ ಹಾಳಾಗಿ ಹೋಗ್.
ಏಯ್ ಏಯ್ ಅಕ್ಕೋ
ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ.
ಹಾ ಏಯ್ ಇಟ್ಯಾ
ಏ ಲಕವ, ನಿನಗನ ಬಂಗಾರ ತ್ಯಾಧನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾಧನ, ನಿನಗನ ಬಂಗಾರ ತ್ಯಾಧನ.
ಏಯ್ ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ಹೊಕ್, ನೀ ಯಾವ ಕೇಳಾವ ಅದ್ನ ನೀ ಯಾವ ಕೇಳಾವ. ಏ ಇಟ್ಯಾ, ನೀ ಏನ್ ದೊಡ್ಡ ಭಾರಿ ಅನ್ಕೊಂಡೇನ?
ನೀ
ನಡೆ ನಡೆ, ಏಯ್ ಕಿಸ್ಮುಗ್ನವನ, ನೀ ಏನ ಬಂಗಾರ ಕೊಡ್ಸಿ,
ಏಯ್
ವಾಣಿ ತಕೋ ನೀ.
ನೀ ಏನ ಬೆಳ್ಳಿ ಕೊಡ್ಸಿ, ನೀ ಏನ ಬಂಗಾರ ಕೊಡ್ಸಿ ಏನು, ನೀ ಏನ ಬೆಳ್ಳಿ ಕೊಡ್ಸಿ ಏನು?
ಮನಸ್ಸಿನ ಮ್ಯಾಲೆತ್ತ ಹುಡುಗಿ ಬರ್ಪೋರ, ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ. ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರೆ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ನಿಂಗ ಸೋನುನ ಬಂದ ಜಾನುನ ಬಂದ ಸೋನುನ ಬಂದ ಜಾನುನ ಬಂದ, ತಪ್ಪಾಗಿ ತಿಳಿದೇನ ನೀ ತಪ್ಪಾಗಿ ತಿಳಿದೇನ.
ಅವಿ ಇನ್ಮ್ಯಾಲ ನಿನಗ ಹ್ಮ್ ಹಾ ಬಂಗಾರ ಕೊಡಿಸ್ತೇನ ನಾಳ ನಿನಗ, ಬೆಳ್ಳಿ ಕೊಡ್ಸೋಣ ನಿನಗ, ಬಂಗಾರ ಕೊಡ್ಸೋಣ ನಿನಗ, ಬೆಳ್ಳಿ ಕೊಡ್ಸೋಣ ನಾ ಕೊಡ್ತೀನಿ.
ಹೇಳ್ರಿ ಮಮ್ಮರಿ.
ಕೊಡಸ್ಲೇ ಟಕಳ ಕೊಡಸು.
ಏ ಅನಿಬೇಡ.
ಕೊಡ್ಸೋಲೆ.
ನೀ ಕಟ್ಕೊಂಡ್ ಹೆಂತ ಅಂದ್ಮೇಲೆ ನೀನ ಕೊಡಿಸ್ಬೇಕು.
ಹ್ಮ್
ನಾವೆಲ್ಲಿದ್ದ ಕೊಡ್ಸು? ನಮ್ಮ ಅಂಡರ್ವೇರ್ ಹರಿದು ಹನ್ನೊಂದಾಗ್ಯಾವ, ತಗೊಳಕ್ ಮೂರು ತಿಂಗಳ ರೊಕ್ಕಿಲ್ಲ, ಅದನ್ನ ಉಲ್ಟಾ ಹಾಕೊಂಡ್ ಅಡ್ಡಾಡಕತ್ತ ನಾ ಮಗ. ನೋಡ್ರಪ್ಪ, ಪ್ರೀತಿ ಪ್ರೇಮ ಮಾಡಿ ಅವಕ್ಕಿಗೆ ಅದನ್ನ ಕೊಡ್ಸಿನಿ, ಈಕಿಗೆ ಇದನ್ನ ಕೊಡ್ಸಿನಿ, ಯಾರು ಅಳಗಲಾಗಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ಕೈಲಿ ಕೊಡಿಸ್ಕೊಂಡು ಮೊಬೈಲ್ ಕರೆನ್ಸಿ ಹಾಕಿಸ್ಕೊಂಡು ನಮಗೆ ಅವ್ರು ಮಾಡೋದು ಮಿಸ್ ಕಾಲ್ನ. ಯಾವಾಗ್ನ ನಮಗೆ ಫೋನ್ ಹಚ್ಚಿ ಮಾತಾಡೋದು ಇತಿಹಾಸದಾಗ ಇಲ್ಲ. ಅವ್ನು ಅವನ ಅಲ್ಲ, ಅಟ್ಟೆಲ್ಲ ಕರೆನ್ಸಿನ ಹಾಕ್ಸಿರ್ತೀವಿ, ಫೋನ್ ಹಚ್ಚಕ್ಕೆ ಏನು ಅಳಗಾಲ ಇವ್ರಿಗೆ. ಯವ್ವ ನಿನಗೆಲ್ಲಿ ಕೊಡಿಸ್ಲಿ, ನಿಮ್ಗೆ ಏನು ಕೊಡ್ಸಿದ್ರು ಅಟ್ರಾಗೈತಿ ಲಾಸ್ಟಿಗೆ. ಅದಕ್ಕೆ ನಿಜವಾದ ಪ್ರೇಮಿಗಳು ಗೋರಿನ ಕಟ್ಟಿಸ್ಬಿಟ್ಟಾರ ನಿಮ್ಮ.
ಹೌದು.
ಹೌದಿಲ್ಲ? ಇವಕ್ಕೆ ಏನು ಕಟ್ಟಿಸಿದ್ರು ಅವರು ಇಲ್ಲ ತಂಗ್ ಮಾಡ್ಯಾರ. ಅದಕ್ಕೆ ಇಂಥರ್ ಬೆನ್ನತ್ತಿ ನಮ್ಮ ಜೀವನ ಅಳಗಾಲ ಹಚ್ಕೊಳ್ಳೋದು ಬ್ಯಾಡ. ಇವ್ರಿಗೆ ಏನು ಕೊಡಿಸಿದ್ರು ನಮ್ಮ ಅವರು ಹಿಡಂಗಿಲ್ಲ. ಇನ್ನ ನಮ್ಮನ್ನು ಹೊತ್ತು ಹೆತ್ತು ಸಾಕಿದಂಥ ನಮ್ಮ ತಂದೆ ತಾಯಿ ಕೊನೆ ಉಸಿರು ಇರ್ತನ ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಜ್ವಾಕಿಲೆ ನೋಡ್ಕೊಂಡ್ರೆ ಆ ದೇವ್ರು ನಮ್ಮನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾನ. ಅದು ಇದು ಬಿಟ್ಟು ನಟ್ ನಡು ಕೈ ಕೊಡು ಇಂಥ ಹುಡುಗಿಯರಿಗೆಲ್ಲ ಖರ್ಚು ಮಾಡಿ ಅಳಗಾಲಾಗಿ ಸತ್ತು ಹೋದ್ರ ನಿಮ್ಮವ್ರು ಕುಷ್ಠ ರೋಗ ಬಂದು ಕಾಂತ ಪಿಕ್ಚರ್ ನನ್ಗಂತೆ ರಕ್ತ ಕಣ್ಣೀರು ಕಾಂತ ಸಾಯರ್ರಿ ಅಂತೇಳಿ ಇಲ್ಲೇ ಬಿಟ್ಟು ಬಿಡ್ತಾನೆ ಹನ್ನೆರಡು ಜಡ್ ಹಚ್ಚಿ. ನಿಮ್ಮ ಊರು ನಿನಗೆಲ್ಲಿ ಬಂಗಾರ ಕೊಡು, ನೀ ಏನ್ ಸಂಬಂಧ ಸೂತ್ರ ಚಿಲ್ಲರ್ಲಿ ಮುಂದಕ್ಕೆ ನಡೆ.
ನಿಮ್ಮ ಊರು ಎಷ್ಟು ಸಂಕಟ ಮಾಡ್ಕೊಳಕತ್ತೇವ. ಏಯ್ ನಡೆ.
ಹೇ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತಿಯ ಮಗಳೇನ ಈ ಮಾವನ ಮಗಳೇನ?
ಏಯ್ ಏ ಇಟ್ಯಾ ಏಯ್ ಯಾಕೋ
ಓ ಲಕವ, ನೀನ್ ಕಟ್ಕೊಂಡಾಕಿ ಹೆಣ ನನ್ನ ಇಟ್ಕೊಂಡಾಕಿ ಏನ, ನೀನ್ ಕಟ್ಕೊಂಡಾಕಿ ಹೆಣ ನನ್ನ ಇಟ್ಕೊಂಡಾಕಿ ಹೆಣ. ಏನಾರ ಮಾಡಿ ಹಾಳಾಗಿ ಹೋಗಿ ಫಸ್ಟ್ ನೈಟ್ ಮಾಡ್ಕೊಳ್ಳಿ, ವರ್ಷ ತುಂಬಿಕೊಡ್ದ ಒಂದ್ ಮೂರ್ನಾಲ್ಕು ಮಕ್ಕಳು ಮರಿ ಮಾಡ್ಕೊಳ್ಳಿ.
ರೀ?
ಇಷ್ಟು ಚಂದ ಆಶೀರ್ವಾದ ಮಾಡಿ ಹೊಕ್ಕಣ ಅಂತ ತಿಳ್ಕೊಬೇಡ್ರಿ. ನಿಮ್ಮವ್ರ ನೊಂದ ಪ್ರೇಮಿಯ ಶಾಪ. ಒಬ್ಬನ ಪ್ರೀತಿ ಮಾಡಿ ಮತ್ತೊಬ್ಬನ ಮದುವೆಯಾಗಿ ಯಾವಾಗ ಯಾವಾಗ ಹೋಗ್ಯಾಳೋ ಅವ್ರದ್ದು ನಿಮ್ಮದು ಕೂಡ ಪ್ರಥಮ ರಾತ್ರಿ ದಿನ ಕಾಟ ಮುರಿದು ನಡ ಮುರಿದು ಹೊಯ್ಕೊತ ಹೋರಿ ನಿಮ್ಮ
ನಾವು ಕಾಟ ಕಾಟದ ಮ್ಯಾಗ ಮುಣ್ಕೊಳಂಗಿಲ್ಲ, ನೆಲದ ಮ್ಯಾಗ ಮುಣ್ಕೋತೀವಿ.
ನಿಮ್ಮ ಮೌನ್ ನೆಲದ ಮೇಲೆ ಮಕ್ಕೋತೆ ಭೂಕಂಪ ಈಗ ಒಳಗೆ ಹೋಗಿ ನಿಮ್ಮ ಮೌನ್ ನಿಮ್ಮ ಮೌನ್ ಫಸ್ಟ್
ಆಗ ಅಣ್ಣ ಹಂಗೆಲ್ಲ ಮಾತಾಡಬಾರ್ದಣ್ಣ, ಇಷ್ಟು ಸಂಕಟ ಮಾಡ್ಕೋಬಾರ್ದಣ್ಣ ನೀನು.
ಅಣ್ಣ ತಳಲ್ಲೋ ಅಪ್ಪ
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಹಾ
ಎಷ್ಟೇ ನೋಡ್ರಿ ಹುಡುಗಿಯರ ಜೀವನ. ಪ್ರೀತಿ ಮಾಡ್ಬೇಕಾರ ಚಿನ್ನ ರನ್ನ ಮುದ್ದು ಬಂಗಾರ ತರ,
ಹ್ಮ್
ಮತ್ತೊಬ್ಬನ ಮದುವೆ ಆದಿಂದ ಗಂಡನ ಮುಂದೆ ಗರಿ ತೆಗಾಕ ಅಣ್ಣ ಆತಾರ.
ಏಯ್
ಇವ್ ನಾವು ಹಿಂಗೆಲ್ಲ ಯಾರು ಡೌಕರ್ ಮಾಡ್ತಾರ ಅವ್ರಿಗೆಲ್ಲರಿಗೂ ಬಗಲ ಕುರಾಗಿ ಮುಕ್ಕಳ ಮೌಲಾದಿ ಆಗ್ಲಿ. ಹೌದು,
ಎಷ್ಟು ಸಂಕಟ ಮಾಡ್ಕೊಂಡ್ ಸಾತ್ಕೊಂತ ಹೋಯ್ತು ನೋಡತ್ತ ಮಮ್ಮರಿ.
ಬಾಳ ಕೆಟ್ಟ ಆ?
ಇನ್ಮೇಲೆ ಯಾರ್ದೇನು ಬಾ.
ನಡಿ ನಾ ಹೋಗಮ್ಮಿ. ದ್ವಾಪರ ದಾಟುತ್ತಾ ನನ್ನನೇ ನೋಡಲು ನನ್ನನೇ ಸೇರಲು ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ ಸುಖಿ ಸುಖಿ ನನ್ನ ಮೋಹಿಸಿ ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳ ನೀಲ ಕಣ್ಣೋಳ ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳ ಎದೆಗೆ ಇಳಿದ ಜೀವ ಜಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ ನೀನೆ ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನೀನೆ ಬೆನ್ನೇರಿದೆ.